Hi guys, welcome to my new vlog. ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಕೆ ಹೋದೆ. ಇವತ್ತು ತಿಂಡಿ ಏನಂದರೆ ಮಸಾಲೆ ದೋಸೆ. ಆ ದೋಸೆನೇ ತಿನ್ಕೊಂಡು ಸೀದಾ ಕಾಲೇಜ್ ಕಡೆಗೆ ಹೋಗ್ತಿದ್ದೆ. ನನ್ನ ಹತ್ರ ಪೆನ್ ಇರಲಿಲ್ಲ, ಅದಕ್ಕೆ ಆ ಪೆನ್ ತಗೊಂಡು ಕಾಲೇಜ್ ಹತ್ರ ಬಂದೆ. ಅದೇ ಟೈಮ್ಗೆ ಪ್ರೇಯರ್ ಸ್ಟಾರ್ಟ್ ಆಗಿತ್ತು. ಆಮೇಲೆ ಕ್ಲಾಸ್ ರೂಮಿಗೆ ಬಂದೆ. ಇವತ್ತು ಟ್ರೈನಿಂಗ್ ಸೆಷನ್ ಇತ್ತು, ಅದಕ್ಕೆ ಎಲ್ಲ ಲ್ಯಾಪ್ಟಾಪ್ ತಂದಿದ್ದರು. ಆಮೇಲೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಇನ್ನೂ ಲ್ಯಾಪ್ಟಾಪ್ ತಂದಿರಲಿಲ್ಲ, ಅದಕ್ಕೆ ಈ ನನ್ನ ಮಗ ಫೋನಲ್ಲೇ ಔಟ್ಪುಟ್ ಬರ್ಸ್ತಾವನೆ. ಆಮೇಲೆ ಬ್ರೇಕ್ ಬಿಟ್ರು. ಇವ್ರ ಜೊತೆಗೆ ರೌಂಡ್ ಹೋಗೋಣ ಅಂತ ಬಂದರೆ ಹುಡುಗಿರು ನೋಡ್ತಾವ್ರೆ. ನೋಡಿ ನೋಡಿ ಸುಸ್ತಾಗಿ ಬಿಸ್ಕೆಟ್ ತಿನ್ನಕ್ಕೆ ಬಂದರು. ಏನು ತಗೋತಿದ್ದೀರಾ ನಮಗೆ?
ನೋಡು, ಇದೇ 20 ರುಪೀಸ್ ಬಡ್ಜೆಟ್
ಏ ನನ್ನ ಮಕ್ಕಳ, ನಮ್ಮ ಬಿಟ್ಬಿಟ್ಟು ತಿಂತಿದ್ದೀರಾ ನೀವು.
ತಾಳ.
ಇವ್ರ ಜೊತೆಗೆ ನಾ ತಿನ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಟಾಪರ್ ಸಿಕ್ದ.
ನೋಡಿ ಗಾಯ್ಸ್, ನಮ್ ಟಾಪರ್ ಇವನೇ.
ಆಮೇಲೆ ಕ್ಲಾಸ್ ಕಡೆಗೆ ಬಂದೆ, ಇನ್ನೂ ಯಾರೂ ಬಂದಿರಲಿಲ್ಲ. ಆಮೇಲೆ ಕ್ಲಾಸಲ್ಲಿ ರೇವಾ ಡಿಪಾರ್ಟ್ಮೆಂಟ್ ಅಂತ ಔಟ್ಪುಟ್ ಬರ್ಸೋದು ಬಿಟ್ಟು ನಾನೇನು ಬರ್ಸಿದ್ದೀನಿ ಅಂತ ನೀವೇ ನೋಡಿ. ಆಮೇಲೆ ಲಂಚ್ ಪೀರಿಯಡ್ ಆಯಿತು, ಅದಕ್ಕೆ PGಗೆ ಬಂದೆ. ಕೀ ತಗೊಂಡು ಕೀ ಹಾಕಿ ನೋಡ್ತೀನಿ, ಪಕ್ಕದ ರೂಮ್ ಕೀ. ಆಮೇಲೆ ವಾಪಸ್ ಹೋಗಿ ಕೀ ತಗೊಂಡು ಬಂದು ಓಪನ್ ಮಾಡಿದೆ. ಆಮೇಲೆ ಮಾಡಿದ ಊಟನ ಮಾಡಿಕೊಂಡು ಕಾಲೇಜ್ಗೆ ಹೋಗೋಣ ಅಂತ ಅಂದರೆ ನಮ್ಮ ಫ್ರೆಂಡು ಆರಾಮಾಗಿ ಮಲ್ಗವನೆ.
ನಡಿ.
ಇವನು ಇವಾಗ ಊಟಕ್ಕೆ ಹೋಯ್ತವನೆ.
ನಿಜ ಹೇಳು, ನಿಜ.
ಹೊರಗಡೆ ಹೋಗಿ ನೋಡ್ತೀನಿ, ಫುಲ್ಲು ಬಿಸಿಲು. ಆ ಬಿಸಿಲಲ್ಲಿ ನಡ್ಕೊಂಡು ಕಾಲೇಜಿಗೆ ಬಂದೆ. ಆಮೇಲೆ PGಲಿ ಊಟ ಸಾಲಿಲ್ಲ ಅಂದ್ಬಿಟ್ಟು ಬಿರಿಯಾನಿ ಆರ್ಡ್ರ್ ಮಾಡಿದೆ. ಆಮೇಲೆ ಇವ್ರಿಗೆ 5 ನಿಮಿಷ ಬ್ರೇಕ್ ಕೊಟ್ಟರೆ ಅರ್ಧ ಕ್ಲಾಸ್ ಮುಗಿದ್ಮೇಲೆ ಬಂದವ್ರೆ. ಆಮೇಲೆ ಇವನು ಕ್ಲಾಸ್ ಕೇಳೋ ಅಂದರೆ ನಾನು ಯೂಟ್ಯೂಬ್ ವೀಡಿಯೋ ನೋಡ್ತಾವನೆ. ಆಮೇಲೆ ಕ್ಲಾಸ್ ಮುಗಿಸ್ಕೊಂಡು ಹೊರಗಡೆ ಬಂದೆ. ಏ ಲಾಗರ್, ನಂದೊಂದು ವೀಡಿಯೋ ಮಾಡು ಅಂತಂದ್ರೆ ಇವರು. ಈ ನನ್ನ ಮಕ್ಕಳು ಕ್ಲಾಸಿಗೆ ಬರದೆ ಇಲ್ಲೇ ಹೋಗೋರು ಬರೋರಿಗೆ ಹರಟೆ ಹೊಡಿತವ್ರೆ. ಆಮೇಲೆ ಕ್ಲಾಸ್ ಕೇಳಿ ಸುಸ್ತಾಗಿತ್ತು, ಮಲ್ಕೊಳೋಣ ಅಂತ ಹೋದರೆ ರೂಮ್ನ ಕೊಟ್ಕ ಮಾಡಿಟ್ಟವ್ರೆ. ಆಮೇಲೆ ಇವರು ನಮ್ಮನ್ನ ಬಿಟ್ಬಿಟ್ಟು ಊಟ ಮಾಡ್ತಾವ್ರೆ. ನನ್ನ ಮಗ ನನ್ನ ಕರೆಯಕ್ಕೆ ಬಿಡಲಿಲ್ವಾ? ಗೈಸ್, ಇವತ್ತಿ ರಾತ್ರಿ ಊಟ ಬಂದ್ಬಿಟ್ಟು ಮೊಟ್ಟೆ ಮತ್ತು ಜೀರಾ ರೈಸ್. ಇಷ್ಟ ಗಾಯ್ಸ್, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ.